ಇದಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ನಾನು ಧನ್ಯವಾದ ಹೇಳ್ತೀನಿ. ಸಿದ್ದರಾಮಯ್ಯನವರು ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯಿಂದ 3 ದಿನ, ಕಳೆದ ವಾರನೂ 3 ದಿನ ಇದ್ದರು, ನಿನ್ನೆಯಿಂದ ಮತ್ತೆ 3 ದಿನ ಮೈಸೂರಿನಲ್ಲೇ ಠಿಕಾಣಿ ಹುಡುಕಿಟ್ಟರು. ಏನಾದರೂ ಮಾಡಿ ಈ ನಮ್ಮ ಮೈಸೂರಲ್ದೇ ಮೈಸೂರು ವಿಭಾಗಕ್ಕೆ ಸೇರಿದ ಸುತ್ತಮುತ್ತಲ ಎಲ್ಲ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ ಕ್ಯಾಂಡಿಡೇಟ್ಗಳನ್ನು ಗೆಲ್ಲಿಸೇ ಬಿಡಬೇಕು ಅನ್ನೋ ಭರದಲ್ಲಿ ಬಾಯಿಗೆ ಬಂದಂತೆ ಮಾತಾಡ್ತಿದ್ದಾರೆ. ಬೆಲೆ ಏರಿಕೆ, ಹಣದುಬ್ಬರದ ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಷ್ಟೇ ಅಲ್ಲ, ಹಣಕಾಸು ಸಚಿವರು. ಬರೀ ಹಣಕಾಸು ಸಚಿವರು ಒಂದು ಬಾರಿ ಆಗಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿರೋಂಗೆ 14 ಬಾರಿ ಹಣಕಾಸು ಸಚಿವರಾಗಿ ರಾಜ್ಯದ ಬಜೆಟನ್ನು ಮಂಡಿಸಿದ್ದಾರೆ. 14 ಬಾರಿ ಬಜೆಟನ್ನು ಮಂಡಿಸಿದವರಿಗೆ ಲೆಕ್ಕಾಚಾರ ಬಾಯಿ ತುದಿನಲ್ಲಿ ಇರುತ್ತದೆ ಅಂತ ನನ್ನದಾದರೂ ಅನಿಕೆ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೇನೆ ಪರ್ಸೆಂಟೇಜು ಕೂಡ ಕಳೆಯೋದನ್ನು ಬಾಯಿನಲ್ಲೇ ಹೇಳ್ತಾರೆ. ಇವರು ಅಷ್ಟೇ ಬುದ್ಧಿವಂತರು, ಅಷ್ಟೇ ಸುಲಭದಲ್ಲಿ ಹೇಳ್ತಾರೆ ಅಂತ ನಾನಾದರೂ ಅಂದ್ಕೊಂಡಿದ್ದೆ. ನಿನ್ನೆ ಉದಾಹರಣೆಗೆ ನಾನು ಹೇಳೋದು, ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ. ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆಗೆ ನಿಮಗೆ ಗೊತ್ತಿದ್ದಂಗೆ ನಮ್ಮ ಮೈಸೂರಿನಲ್ಲಿ ಶಾಸಕರು ಬಹಳ ಬಲವಂತ ಮಾಡಿದ ಮೇಲೆ ಕೃಷ್ಣರಾಜ ಕ್ಷೇತ್ರದಲ್ಲಿದ್ದಂಥ 1400 ಮನೆಗಳನ್ನ ಶಂಕುಸ್ಥಾಪನೆಯನ್ನು ಕಳೆದ ವಾರ ಏರಿಸಿತು. ಅದರಲ್ಲಿ 500 ಮನೆಗಳನ್ನು ವರುಣಾ ಕ್ಷೇತ್ರಕ್ಕೆ ಸಹ ಬಿಟ್ಟುಕೊಡ್ತು. ವರುಣಾ ಕ್ಷೇತ್ರದಲ್ಲಿ ಹಣ ಕಟ್ಟಲಿಕ್ಕೆ ತೊಂದರೆ ಆಗತ್ತೆ ಅಂತೇಳಿ ಅದರಲ್ಲಿ 5 ಲಕ್ಷ ರೂಪಾಯಿಗಳಷ್ಟು ರಾಜ್ಯ ಸರ್ಕಾರವೇ ಬಡವರ ಪರವಾಗಿ ಹಣ ನಿಗದಿ ಮಾಡುತ್ತೆ ಅಂತಾನು ಹೇಳೋದು. ಆದರೆ ಕೇಂದ್ರ ಸರ್ಕಾರದಿಂದ 1,80,000 ರೂಪಾಯಿ ಮಾತ್ರ ಬರ್ತದೆ. ಅದರಲ್ಲಿ 18% GST ಹೊರಟೋಗ್ತದೆ, ಇನ್ನು 12,000 ಮಾತ್ರ ನಿಮಗೆ ಬರೋದು ಅಂತ ಹೇಳಿದ್ದಾರೆ. 1,80,000 ರೂಪಾಯಿನಲ್ಲಿ 18% ಹೋದರೆ 1 ಲಕ್ಷಕ್ಕೆ 18,000, ಇನ್ನು 18 ಇನ್ನು 8 80,000ಕ್ಕೆ 18 96, 9,000, 18 9 27,000 ಮಾತ್ರ ಕಳೆಯೋದು. 1,80,000 ರೂಪಾಯಿನಲ್ಲಿ ಉಳಿಯೋದೆಷ್ಟು? 1,63,000 ರೂಪಾಯಿ. 1,63,000 ರೂಪಾಯಿ ಬರ್ತದೆ ತೆರಿಗೆ. ಇವ್ರು ಕಟ್ಟೋ 5 ಲಕ್ಷ ರೂಪಾಯಿನಲ್ಲೂ ತೆರಿಗೆ ಹೋಗ್ತದೆ. ತೆರಿಗೆ ಯಾವುದನ್ನು ಯಾರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ನಿನ್ನೆ ಇವ್ರಿಗೆ ಕೊಟ್ಟಂತ ಮಾಹಿತಿ ಏನು? ನೀವು ಕೊಡೋ ಒಂದು ಕೇಂದ್ರ ಸರ್ಕಾರ ಕೊಡೋ 1,80,000 ರೂಪಾಯಿನಲ್ಲಿ ನಿಮಗೆ ಬರೋದು ಬರೀ 12,000 ಮಾತ್ರ, ಉಳಿದ ಎಲ್ಲ ಹಣನೂ ತೆರಿಗೆ ರೂಪದಲ್ಲಿ ವಾಪಸ್ ತಗೋತಾರೆ ಅಂತ ಜನಗಳನ್ನ ದಿಕ್ಕು ತಲುಪಿಸಿದ್ದಾರೆ. ಈ ರೀತಿ ಸುಳ್ಳು ಹೇಳಿ ಪ್ರಚಾರ ಯಾಕೆ? ಲೆಕ್ಕಾಚಾರ ಬಾಯಿನಲ್ಲಿ ಎಲ್ರಿಗೂ ಬರ್ತದೆ. ಇವ್ರ ಮಾತಿನ ಬರದಲ್ಲಿ ಭಾಷಣದಲ್ಲಿ ಸಾವಿರಾರು ಜನದ ಎದುರಿಗೆ ಹೇಳ್ಬಿಟ್ಟು ತಕ್ಷಣಕ್ಕೆ ನಾನು ಸತ್ಯ ಹೇಳ್ತೀನಿ ಅಂತ ಇವ್ರು ಅನ್ಕೊಂಡ್ಬಿಟ್ರೆ ಹೇಳೋನ್ ಹೆಡ್ಡಾದ್ರೆ ಕೇಳೋನ್ ಹೆಡ್ಡ ಇರೋದಿಲ್ಲ.
ಕೇಂದ್ರ ಸರ್ಕಾರ ಬರೀ ನಮ್ಮ ರಾಜ್ಯಕ್ಕೆ ಮಾತ್ರ ಕೊಡ್ತಾ ಇಲ್ಲ ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯನ್ನ, ಇಡೀ ದೇಶಾದ್ಯಂತ ಪ್ರತಿ ರಾಜ್ಯಕ್ಕೂ ಕೊಡ್ತಾ ಇದೆ. ಯಾರೂ ಚಕಾರವೆತ್ತದೆ ಇರೋದು ಇವರೊಬ್ಬರಿಗೆ ಮಾತ್ರ ಇದು ಹೆಂಗೆ ಉಳಿತು? ಜನಗಳಿಗೆ ಮಂಕುಬೂದಿ ಹಚ್ಚಬೇಕು. ನಾನೊಬ್ನೇ ಹರಿಶ್ಚಂದ್ರ, ನಾನೆಲ್ಲೂ ಸತ್ಯ ಹೇಳ್ತಿದ್ದೀನಿ ಅಂತ. ಅದು ಯಾವುದೂ ಆಗಿಲ್ಲ ಅನ್ನೋದಕ್ಕೆ ನಿಮಗೆ 2-3 ನಿದರ್ಶನಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇನ್ನು ಅದೇ ಭಾಷಣದಲ್ಲಿ ಮುಂದುವರಿಸ್ತಾ ಏನು ಹೇಳಿದ್ರು, ಪೆಟ್ರೋಲ್ ಬೆಲೆ ಚುನಾವಣೆ ಇದೆ ಅಂತ 2 ರೂಪಾಯಿ ಮಾತ್ರ ನಿನ್ನೆ ಇಳಿಸಿದ್ದಾರೆ. ನಿಜ. ಈಗ 2 ತಿಂಗಳ ಹಿಂದೆ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬೆಲೆಯನ್ನು 2 ರೂಪಾಯಿ ಇಳಿಸಿದೆ. ಇವರ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಅದಕ್ಕೆ ಸರಿಯಾಗಿ ಕೊಡಬೇಕಿತ್ತು. ನಾವು ಈಗ 2014ರಲ್ಲಿ 64 ರೂಪಾಯಿ ಇತ್ತು ಪೆಟ್ರೋಲು, ಡೀಸೆಲ್ 84 ರೂಪಾಯಿ ಇತ್ತು ಅಂತ ಏನೋ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಪೆಟ್ರೋಲ್ನ ಪ್ರತಿದಿನ ಹಾಕ್ಸ್ಕೋತೀವಿ, 100 ರೂಪಾಯಿ ಕೊಟ್ಟು 97 ರೂಪಾಯಿ ಕೊಟ್ಟು ಡೀಸೆಲ್ನ ಹಾಕ್ಸ್ತೀವಿ. ಅದರಲ್ಲಿ ಬಿಲ್ ಕೊಟ್ಟಾಗ ನೀವು ತೆಗೆದು ನೋಡಬೇಕು, ರಾಜ್ಯ ಸರ್ಕಾರದ ತೆರಿಗೆ ಎಷ್ಟು ಅದರಲ್ಲಿ. ನಾವು ಖರೀದಿ ಮಾಡುವಂಥ ಪ್ರತಿ ಲೀಟರ್ ಡೀಸೆಲ್ ಮತ್ತು ಪೆಟ್ರೋಲ್ನಲ್ಲಿ ರಾಜ್ಯ ಸರ್ಕಾರಕ್ಕೆ 40 ರೂಪಾಯಿ, ರಾಜ್ಯ ಸರ್ಕಾರ 40 ರೂಪಾಯಿಗಳನ್ನ ನಾವು ನೀವು ಪ್ರತಿದಿನ 40 ರೂಪಾಯಿ ಪೆಟ್ರೋಲ್ ಮೂಲಕವಾಗಿ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಇವರು ಮೊನ್ನೆ ತಾನೇ ಬಡ್ಜೆಟ್ ಮಂಡಿಸಿದ್ದಾರೆ. ಬಡ್ಜೆಟ್ ಮಂಡಿಸುವಾಗ ಇವರಿಗೆ ಇದು ಗೊತ್ತಿತ್ತು ತಾನೆ, 40 ರೂಪಾಯಿ ನಾವು ಖರೀದಿ ಮಾಡ್ತಾ ಇದೀವಿ, 40 ರೂಪಾಯಿ ಇವರು ಪ್ರತಿಯೊಬ್ಬ ಮನುಷ್ಯನಿಂದ, ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಲೀಟರ್ನ ಹಾಕಿಸಿದಾಗಲೂ 40 ರೂಪಾಯಿ. ಏನ್ ಪೆಟ್ರೋಲ್ ಬಂಕ್ನ 100 ರೂಪಾಯಿ ಇಸ್ಕೊಂಡ್ರೆ 100 ರೂಪಾಯಿ ಪೂರ್ತಿ ಪೆಟ್ರೋಲ್ ಬಂಕ್ನವ್ರು ಇಟ್ಕೊಳ್ಳಲ್ಲ, ಅದ್ರಲ್ಲಿ 40 ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಹೋಗ್ತದೆ. ಇಷ್ಟೊಂದು ನಾವು ತಗೋತಾ ಇದೀವಪ್ಪ ಬೇಡ ಅಂತ ಹೇಳ್ಬಿಟ್ಟು ಇವ್ರು ಬಿಟ್ಬಿಡ್ಬೋದಿತ್ತಲ್ಲ. ಒಂದು 20 ರೂಪಾಯಿ ಬಿಡ್ಲಿ. ಈಗಲೂ ಕಾಲ ಮಿಂಚಿಲ್ಲ, ಮೈಸೂರಿನಲ್ಲೇ ಇದ್ದಾರೆ. ಸಿದ್ದರಾಮಯ್ಯನವರು ನಿಮ್ಮ ಮೂಲಕ ಮನವಿ ಮಾಡ್ತೀನಿ, ಇವರು ಬಾಬುತನ 40 ರೂಪಾಯಿ ತೆರಿಗೆನಲ್ಲಿ ಅರ್ಧದಷ್ಟನ್ನ ಜನಗಳಿಗೆ ಈ ಗಳಿಗೆನಲ್ಲಿ ಬಿಟ್ಕೊಡ್ಲಿ. ಯಾಕೆ ಬಿಟ್ಕೊಡಲ್ಲ? ಯಾತಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ದೋಷಾರೋಪಣೆ ಮಾಡ್ಕೊಂಡು ಗೂಬೆ ಕೂರ್ಸೋ ಕೆಲಸ ಮಾಡ್ತಾರೆ? ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಒಂದೇ ಒಂದು ಘನವಾದ ಕೆಲಸ ಇವ್ರು ಮಾಡಿದಾರ. ಯಾತಕ್ಕೆ ಅಂದ್ರೆ ಡೀಸೆಲ್ ಬೆಲೆ ಕಡಿಮೆ ಆದ್ರೆ ಮುಖ್ಯ ಎಲ್ಲ ಪದಾರ್ಥಗಳ ಬೆಲೆ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಒಂದು ಲಾರಿ ಕನಿಷ್ಠ 1500ರಿಂದ 1000 ಲೀಟರ್ ಎಷ್ಟು ಉಳಿಯುತ್ತೆ ಅವ್ರಿಗೆ? ಪ್ರತಿದಿನ 2000 ರೂಪಾಯಿ ಉಳಿಯುತ್ತೆ ಒಂದು ಲಾರಿ ಮಾಲೀಕನಿಗೆ. ಆ 2000 ರೂಪಾಯಿ ಅವ್ನು ಕಡಿಮೆ ಸಾಗಾಣಿಕೆ ದರ ಅವ್ನು ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಇವನ್ ಮಾಡೋನು ಕಡಿಮೆ ಮಾಡ್ತಾನೆ ಅಲ್ಲದ್ರಲ್ಲಿ ತಲುಪಿಸೋ ಪದಾರ್ಥಗಳನ್ನ. ಇದು ಚೈನ್ ಅದು.
ಈ ಕೆಲಸ ಇವ್ರು ಮಾಡ್ಬೋದು ಸಿದ್ದರಾಮಯ್ಯನವ್ರು, ಅವ್ರ ಕೈನಲ್ಲೇ ಇದೆ, ಬೇರೆಯವ್ರನ್ನ ಯಾಕೆ ಬೈಬೇಕು? ನಾನು ಈ ಥರ ಮಾಡಿದ್ದೀನಿ ನೋಡ್ರಿ ಮೋದಿಯವರೇ, ನಾಡಿದ್ದು ಬಂದಾಗ ಹೇಳ್ಬೋದು ನಿಮ್ಮ ಕೈಲಿ ಆಗ್ಲಿಲ್ಲ, ನಾನು 40 ರೂಪಾಯಿ ಟ್ಯಾಕ್ಸ್ ತಗೋತಾ ಇದ್ರು, ಈಗ 20 ರೂಪಾಯಿ ಕಡಿಮೆ ಮಾಡಿದಿಂದ ನೇರ ಹೇಳಿ ಅವ್ರು ಮೋದಿ ಅವ್ರು ಬಂದಾಗ. ಇಂಥ ಆಪರ್ಚುನಿಟಿ ಅವ್ರಿಗೆ ಇನ್ಯಾವ್ದಿದೆ? ಹಾಗಾಗಿ ಇವರು ಇವತ್ತು 20 ರೂಪಾಯಿ ಕಡಿಮೆ ಮಾಡುವಂಥ ಕೆಲಸ, 20 ರೂಪಾಯಿ ಉದಾಹರಣೆ ಅಥವಾ 40 ರೂಪಾಯಿನ ಬಿಟ್ಕೊಟ್ರೆ ತುಂಬಾ ಸಂತೋಷ ನಿಮಗೆ. ಆದರೆ ಕನಿಷ್ಠ ಅರ್ಧದಷ್ಟು ಬಿಟ್ಕೊಡೋ ಕೆಲಸನ ಸಿದ್ದರಾಮಯ್ಯನವ್ರು ಮಾಡಲಿ. ಈ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ನ, ಅದರಲ್ಲೂ ವಾಹನಗಳ ಮೇಲೆ ಎಲ್ಲದರ ಮೇಲೂ ಅತಿ ಹೆಚ್ಚು ಟ್ಯಾಕ್ಸ್. ನೀವು ಬೇಕಾದ್ರೆ ಯಾವುದೇ ಎಕನಾಮಿಕ್ ವೆಬ್ಸೈಟ್ಗಳಲ್ಲಿ ತೆಗೆದು ನೋಡಿ, ಪ್ರತಿ ಪದಾರ್ಥಗಳ ಮೇಲೆ ಟ್ಯಾಕ್ಸ್ಗಳನ್ನು ವಿಧಿಸ್ತಿರ್ತಕ್ಕಂಥ ರಾಜ್ಯ ಯಾವ್ದಾದ್ರು ಇದ್ರೆ ಅದು ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಮೊನ್ನೆ ಮೊನ್ನೆ ತಾನೇ ನೋಡಿದ್ದೀರಾ ನೀವು, ವಾಹನಗಳ ಲೈಫ್ ಟ್ಯಾಕ್ಸ್ ಏನಿತ್ತು, ಆ ಲೈಫ್ ಟ್ಯಾಕ್ಸ್ ಮೇಲೆ ಆಯಾ ಸ್ಲ್ಯಾಬ್ಗೆ ತಕ್ಕಂತೆ 3% ಇಂದ 4-5% ತನಕ ವಾಹನಗಳ ಮೇಲೆ ತೆರಿಗೆಯನ್ನು ಏರಿಸಿದ್ದಾರೆ.
ಮಿಸ್ ಆಗಿ ಬಂದಿದೆ ಸರ್, ಮಿಸ್ ಆಗಿ.
ಒಂದು ಕಾರನ್ನು ಖರೀದಿ ಮಾಡಿದರೆ ನೇರವಾಗಿ ಸರ್ಕಾರಕ್ಕೆ 4ರಿಂದ 5 ಲಕ್ಷ ರೂಪಾಯಿನಷ್ಟು ಟ್ಯಾಕ್ಸ್ ಹೋಗ್ತದೆ ಲಕ್ಸುರಿ ಕಾರ್ನ ತಗೊಂಡ್ರೆ. ಆರ್ಡಿನರಿ ಕಾರ್ ತಗೊಂಡ್ರೆ 2 ಲಕ್ಷ ರೂಪಾಯಿನಷ್ಟು ಖರೀದಿ ಪ್ರತಿದಿನ ಹೋಗ್ತದೆ. ಮೈಸೂರಿನಲ್ಲಿ ನೀವು RTOನಲ್ಲಿ ತೆಗೆದು ನೋಡಿ, 2 RTOಗಳಿಂದ ಮೈಸೂರು ಒಂದು ನಗರದ ನಾವು ಉದಾಹರಣೆ ಕೊಡ್ತಾ ಇರೋದು, 400 ವಾಹನಗಳು ಪ್ರತಿದಿನ ಹೊಸದಾಗಿ ರಸ್ತೆಗೆ ಬಂದು ಇಳಿತಾ ಇದೆ. ಆವರೇಜ್ ಪ್ರತಿದಿನ 400 ಅಂದ್ರೆ ಸೆಕೆಂಡ್ ಸ್ಯಾಟರ್ಡೆ, ರಜಾ ದಿನಗಳು, ಭಾನುವಾರಗಳನ್ನು ಬಿಟ್ಟು ಆವರೇಜ್ ಅದನ್ನು ಲೆಕ್ಕ ತಗೊಂಡ್ರೆ ಜಾಸ್ತಿ ಆಗ್ತದೆ. 400 ವಾಹನಗಳು ಆವರೇಜು ಅಂದ್ರೆ ತಿಂಗಳಿಗೆ 12,000 ವಾಹನಗಳು ಬಂದಿಳಿತಾ ಇದೆ. ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ಹಣ ತೆರಿಗೆ ರೂಪದಲ್ಲಿ ಬರ್ತಾ ಇದೆ ಅಂತ ನೀವು ಅಂದಾಜು ಮಾಡ್ಕೋಬೇಕು. ಇಷ್ಟೆಲ್ಲ ಮಾಡಿದ್ರು ಏನಾಗ್ತಾ ಇದೆ? ನಾ ಮೊನ್ನೆ ಹೇಳ್ದಂಗೆನೆ ಅನ್ನ ನೀರು ಕೊಡಕ್ಕಾಗದೇ ಇರೋಂಥ ಸರ್ಕಾರ ಇದೆ. ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಇದೆ. ನಮ್ಮ BPL ನವರಿಗೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು ಕೊಡ್ತಾ ಇಲ್ಲ, ಅದ್ರಲ್ಲಿ 5 ಕೆಜಿ ಕೊಡ್ತಿದ್ದಾರೆ, ಇನ್ನು 5 ಕೆಜಿ ದುಡ್ಡು ಕೊಡ್ತೀನಿ ಅಂತಿದ್ರು ಕೊಡ್ತಾ ಇಲ್ಲ, ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಬೇರೆ ಒಂದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸೋದು ಬಿಟ್ಟು ನಮ್ಮ ಸರ್ಕಾರ, ಇವರ ಸರ್ಕಾರ ಏನ್ ಮಾಡ್ತಾ ಇದೆ ಅದನ್ನ ಇವ್ರು ತಿಳ್ಕೊಂಡು ಅದನ್ನ ರೇಟ್ ಇಳಿಸ್ಲಿ. ಇದೆಲ್ಲದರ ನಾವು ನೀವೆಲ್ಲ ಮುಂಚೆ ಯಾವ್ದಾದ್ರು ಒಂದು ಅಫಿಡವಿಟ್ ಮಾಡಿಸ್ಬೇಕು, ಏನಾದ್ರು ಮಾಡ್ಬೇಕು ಅಂದ್ರೆ 20 ರೂಪಾಯಿ ಚಾಪ ಕಾಗದ ತಗೋತಾ ಇದ್ವಿ, ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ಕಳೆದ ವಾರದಿಂದ ಈ ಚಾಪಾ ಕಾಗದಗಳ ಬೆಲೆ ಎಷ್ಟು? ಕನಿಷ್ಠ ಒಬ್ಬ ವ್ಯಕ್ತಿ ಕನಿಷ್ಠ 20 ರೂಪಾಯಿ ಸ್ಟಾಂಪ್ ಪೇಪರ್ನ ಯೂಸೇ ಮಾಡಂಗಿಲ್ಲ. ಅಫಿಡವಿಟ್ಗೆ, ಸಾಧಾರಣ ಅಫಿಡವಿಟ್ಗೆ 100 ರೂಪಾಯಿನ ಚಾಪಾ ಕಾಗದ ಬಳಸಬೇಕು. 20 ರೂಪಾಯಿ ಚಾಪಾ ಕಾಗದದ ಬದಲಿಗೆ 100 ರೂಪಾಯಿ ಚಾಪಾ ಕಾಗದ ಬಳಸಿದ್ರೆ ಎಷ್ಟು ಬೆಲೆ ಹೆಚ್ಚಾದಂಗಾಯ್ತು? 500%.
500%. ಮತ್ತೆ 100 ರೂಪಾಯಿಗೆ ಬೆಲೆ ಬಾಳುವಂತ ಚಾಪಾ ಕಾಗದ ಯಾವುದಕ್ಕೆ ನಾವು ಬಳಸ್ತಾ ಇದ್ವಿ, ಅದಕ್ಕೆ ಈಗ ನಾವು ಕನಿಷ್ಠ 500 ರೂಪಾಯಿ ಬಳಸಬೇಕು. ಅದೇ ರೀತಿ 500 ರೂಪಾಯಿ ಬಳಸ್ತಾ ಇದ್ದಂಥ ಚಾಪಾ ಕಾಗದನ ನಿಗದಿಪಡಿಸಿರೋದು ಕನಿಷ್ಠ 5,000 ರೂಪಾಯಿ, 10 ಪಟ್ಟು ಜಾಸ್ತಿ ಮಾಡಿದ್ದಾರೆ. 100 ರೂಪಾಯಿಂದ 500 ರೂಪಾಯಿ ಮಾಡಿದ್ದಾರೆ, 5 ಪಟ್ಟು. 500 ರೂಪಾಯಿ ಬಳಸ್ತಾ ಇದ್ದಿದ್ದಕ್ಕೆ 5,000 ಮಾಡಿದ್ದಾರೆ, 10 ಪಟ್ಟು. ಇದು ಎಲ್ಲ ನಾನು ಈಗ ಹೇಳಿದಂಥ ಮೇಲಿನ ಎಲ್ಲ ಉದಾಹರಣೆಗಳು ನೇರವಾಗಿ ಸಾಮಾನ್ಯ ಮನುಷ್ಯ ಪ್ರತಿನಿತ್ಯ ಯೂಸ್ ಮಾಡುವಂಥ ಪೆಟ್ರೋಲ್ ಪ್ರತಿನಿತ್ಯ ಪ್ರತಿ ಗಂಟೆ ಯೂಸ್ ಮಾಡ್ತೀವಿ. ಸ್ಟಾಂಪ್ ಪೇಪರ್ ಪ್ರತಿ ಮನೆಯಲ್ಲಿ ಯಾವ್ದಾದ್ರು ಒಂದು ಕಾರಣಕ್ಕೆ ಆದ್ರೂ ಈಗ ಸ್ಕೂಲ್ ಸೀಸನ್ ಬಂತು ಅಫಿಡವಿಟ್ಗಳಿಗೆ ಇವುಗಳಿಗೆ ಬಳಸ್ತಾ ಇರ್ತೀವಿ. ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ ಬಡವರು ಪ್ರತಿದಿನ ವರ್ಷಕ್ಕೊಮ್ಮೆ ಅವ್ರಿಗೆ ಇದರಲ್ಲಿ ಬಳಸ್ತಾ ಇರ್ತಾರೆ. ಪೆಟ್ರೋಲ್ ಡೀಸೆಲ್ ಅಂತೂ ಈಗಾಗಲೇ ಇದೆ. ಈ ರೀತಿ ಇವರು ಎಲ್ಲಲ್ಲಿ ಬೆಲೆಯನ್ನು ಏರಿಸ್ಲಿಕ್ಕೆ ಸಾಧ್ಯ, ಜನಗಳಿಗೆ ನೇರ ಗೊತ್ತಾಗದೇ ರೀತಿಯಲ್ಲಿ ಸುಲಿಗೆ ಮಾಡ್ತಾ ಇರೋ ಸುಲಿಗೆ ರಾಮಯ್ಯನವರ ಸರ್ಕಾರ ಇದಾಗಿದೆ. ಸಿದ್ದರಾಮಯ್ಯ ಅಲ್ಲ ಅವರು, ಸುಲಿಗೆ ರಾಮಯ್ಯ.
ಅಲ್ಲ, ಬೆಲೆ ಏರಿಕೆಗೆ ಮುಖ್ಯವಾಗಿ ಆರೋಪ ಮಾಡಿದ್ರು.
ನೀವು ಬರೋದಕ್ಕೆ ಮುಂಚೆ ನಾನು ಹೇಳ್ಬಿಟ್ಟೆ, ಅಲ್ಲವೇ ಅಲ್ಲ, ಬೆಲೆ ಏರಿಕೆಗೆ ನಾವು ಕೇಂದ್ರ ಸರ್ಕಾರ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆನ ಇಳಿಸಾಗಿದೆ. 1 ಲೀಟರ್ ಈಗ ಬೇಕಾದ್ರೆ ಪೆಟ್ರೋಲ್ ಈ ಗೋಷ್ಠಿ ಮುಗಿದ ನಂತರ ಹೋಗಿ 1 ಲೀಟರ್ ಪೆಟ್ರೋಲ್ ಹಾಕೊಂಡು ಬಿಲ್ ಕೊಡಪ್ಪ ಅಂತೇಳಿ ಆ ಬಿಲ್ನಲ್ಲಿ ನೀವು ಪೆಟ್ರೋಲ್ ದರ ಹಾಕ್ಸಿದ್ರೆ 100 ರೂಪಾಯಿನಲ್ಲಿ 40 ರೂಪಾಯಿ ರಾಜ್ಯ ಸರ್ಕಾರದ ತೆರಿಗೆ ಇರುತ್ತೆ. ರಾಜ್ಯ ಸರ್ಕಾರಕ್ಕೆ 40 ರೂಪಾಯಿ ತೆರಿಗೆ ಇದೆ. ನಾನು ಅದನ್ನೇ ಹೇಳಿದ್ರು ಸಿದ್ದರಾಮಯ್ಯನವರು ಇವತ್ತು ಮೈಸೂರಿನಲ್ಲಿದೆ, ನಿಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, 40 ರೂಪಾಯಿನ 20 ರೂಪಾಯಿ ತಗ್ಗಿಸಿ 20 ರೂಪಾಯಿ ತೆರಿಗೆ ತಗೊಳ್ಳಿ, ಅಥವಾ 40 ರೂಪಾಯಿನ ಬಿಟ್ಬಿಡ್ಲಿ, 20 ರೂಪಾಯಿ ತೆರಿಗೆ ಕಾಣಂದ್ರೆ ಪೆಟ್ರೋಲ್ ಬೆಲೆ ಆಟೋಮೆಟಿಕ್ ಆಗಿ ಇಳೀತದೆ. ಇವ್ರು ಮಾಡ್ಬೇಕಾದ ಕೆಲಸ ಅದು. ರಾಜ್ಯ ಸರ್ಕಾರದ ಪಾತ್ರ ಏನಿದೆ ಪೆಟ್ರೋಲ್ ಡೀಸೆಲ್ನಲ್ಲಿ? ಜಾಗ ಇವ್ರದಲ್ಲ, ಬಂಕ್ ಇವ್ರದಲ್ಲ, ಪೆಟ್ರೋಲ್ ಇವ್ರದಲ್ಲ, ಏನೂ ಇವ್ರದಲ್ಲ.
ಹಾಗಾದ್ರೆ 100 ರೂಪಾಯಿ 40 ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಬರುತ್ತೆ.
ತೆಗೆದು ನೋಡಿ, ನೀವು ಬಿಲ್ ಇಸ್ಕೊಂಡು ನೋಡಿ, ಬಿಲ್ ಇಸ್ಕೊಂಡು ನೋಡ್ಬಿಟ್ಟು ನನಗೆ ಬಂದು ಹೇಳಿ
ಹ್ಞೂ. ಅಲ್ಲ, 140 ರೂಪಾಯಿನ 4 ರೂಪಾಯಿನ ಅರ್ಥ ಆಯ್ತಲ್ಲ.
ನೋಡಿ, 40 ರೂಪಾಯಿ
ಹ್ಞೂ.
ಕೇಂದ್ರ ಸರ್ಕಾರದ ಏನು ಪಾತ್ರ ಇಲ್ವಾ ಸರ್ ಅದರಲ್ಲಿ?
ಕೇಂದ್ರ ಸರ್ಕಾರದ್ದು ಇದೆ, ಉಳಿದಿದ್ದೆಲ್ಲ ಕೇಂದ್ರ ಸರ್ಕಾರ ಬರುತ್ತೆ. ಕೇಂದ್ರ ಸರ್ಕಾರ ನಿಮ್ಗೆ ಆ ತೈಲನ ಆಮದು ಮಾಡ್ಕೊಳ್ಳುತ್ತೆ, ರಿಫೈನ್ ಮಾಡುತ್ತೆ, ಆಯಾ ಬಂದರುಗಳಿಂದ ನಿಮ್ಮ ನಗರಗಳಿಗೆ ಒದಗಿಸುತ್ತೆ. ಪೆಟ್ರೋಲ್ ಬಂಕ್ಗಳು ಕೇಂದ್ರ ಸರ್ಕಾರದ ಒಳಪಟ್ಟಂತ ಕಂಪನಿಗಳದ್ದು, ಎಲ್ಲವೂ ಕೇಂದ್ರ ಸರ್ಕಾರದ್ದು. ಇವ್ರದ್ದೇನು ಪಾತ್ರವೇ ಇಲ್ಲ. ಇವ್ರದ್ದೇನು ಪಾತ್ರ ಇದೆ? ಇವರ ರಾಜ್ಯದಲ್ಲಿ ಮಾರ್ತಾರೆ ಅನ್ನೋದಷ್ಟೇ ಪಾತ್ರ. ಇವ್ರದ್ದೇನಿದೆ ಪಾತ್ರ ಹೇಳಿ? ಇವ್ರೇನು ಪೆಟ್ರೋಲ್ ತರಿಸ್ತಾರ, ತಯಾರಿಸ್ತಾರ, ಏನ್ ಮಾಡ್ತಾರೆ? ಅಥವಾ ಇವ್ರ ಪೆಟ್ರೋಲ್ ಬಂಕ್ ಜಾಗ ಇವ್ರದ? ಏನೂ ಇಲ್ಲ. ಇದೆಲ್ಲವೂ ಹೇಳದ್ಮೇಲೆ ಈ ಸುಂಕದವ್ರ ಮುಂದೆ ಸುಖ ದುಃಖ ಹೇಳ್ಕೊಂಡಂಗೆ ಅಂತ ನಮ್ಮ ನಗರ ಪಾಲಿಕೆಯವರು ನಿನ್ನೆಯಿಂದ 30% ಆಸ್ತಿ ತೆರಿಗೆನ ಜಾಸ್ತಿ ಮಾಡಿದ್ದಾರೆ.
ಸರ್ಕಾರದ ಕೇಂದ್ರ ಸರ್ಕಾರ ಈ ನಮ್ಮ ಮಹಾನಗರ ಪಾಲಿಕೆ ಬರೋದಲ್ಲ.
ಯಾವುದು ಇದು? ಯಾವುದು ಇಲ್ಲ, ಸ್ವಯಂ ಇದು ಇಂಡಿಪೆಂಡೆಂಟ್ ಬಾಡಿ, ರಾಜ್ಯ ಸರ್ಕಾರದ ನಿಬಂಧನೆಗಳಿಗೆ ಒಳಪಟ್ಟಂತ ಇಂಡಿಪೆಂಡೆಂಟ್ ಬಾಡಿ ನಗರ ಪಾಲಿಕೆ.
ಸಂಸ್ಥೆಗಳು.
ರಾಜ್ಯ ಸರ್ಕಾರದ ಕಾನೂನುಗಳ ಅಡಿನಲ್ಲಿ ಇದು ನಡಿಬೇಕು. ಸ್ವಾಯತ್ತತ ಇದು.
ಎಲ್ಲವೂ ಕಾನೂನುಗಳು ರಾಜ್ಯ ಸರ್ಕಾರದ ಒಳಗಡೆ ನಡೀಬೇಕು. 30% ಹೇಳಿದ್ದಾರೆ. ಇದಕ್ಕೆ ಮುಂಚೆ ಆಗಲೇ ಹೇಳಿದೆ, ನಮ್ಮ ಇಡೀ ರಾಜ್ಯಾದ್ಯಂತ ಇವರ ಉಚಿತಗಳು ಏನು ಕೊಡ್ತಾ ಇದ್ದಾರೆ, ಪಂಚ ಉಚಿತಗಳು, ಅದಕ್ಕೆ ಹಣ ಒದಗಿಸ್ಲಿಕ್ಕೆ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರಾಪರ್ಟಿಗಳ ಗೈಡೆನ್ಸ್ ವ್ಯಾಲ್ಯೂ 30% ನಿಮ್ಗೆಲ್ಲ ಗೊತ್ತು. ಈಗ 4 ತಿಂಗಳ ಹಿಂದೆ ಗೈಡೆನ್ಸ್ ವ್ಯಾಲ್ಯೂನ 30% ಏರಿಸಿತ್ತು. ಅದು ಕೈಗಾರಿಕಾ ಜಮೀನು ಇರ್ಬೋದು, ಕೃಷಿ ಜಮೀನು ಇರ್ಬೋದು, ನಗರ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಆರ್ಡಿನರಿ ಸೈಟ್ ಇರ್ಬೋದು, ಅಥವಾ ಕಟ್ಟಿದ ಮನೆ ಇರ್ಬೋದು, ಎಲ್ಲವೂ ಹಿಂದೆ ಸರ್ಕಾರ ಗೈಡೆನ್ಸ್ ವ್ಯಾಲ್ಯೂ ಅಂದ್ರೆ ರಿಜಿಸ್ಟರ್ ಈ ಒಂದು ಪದಾರ್ಥ, ಒಂದು ಮನೆ ಇದು ಎಷ್ಟಕ್ಕೆ ರಿಜಿಸ್ಟರ್ ಆಗಬೇಕು ಅಂತ ಕನಿಷ್ಠ ವ್ಯಾಲ್ಯೂನ ಸರ್ಕಾರ ನಿಗದಿಪಡಿಸಿರುತ್ತೆ, SR value ಅಂತ, ಶೆಡ್ಯೂಲ್ ರೇಟ್ಸ್. ಉದಾಹರಣೆಗೆ ನಮ್ಮ ಕುವೆಂಪು ನಗರದಲ್ಲೋ ಅಥವಾ ರಾಮಕೃಷ್ಣ ನಗರದಲ್ಲೋ 30-40 ಮನೆಯ 5 ಲಕ್ಷ ರೂಪಾಯಿಗಳಿಗೆ ನಿಗದಿ ಮಾಡಿಸಿದ್ರೆ 30% ಸರ್ಕಾರ ಅದನ್ನ ಏರಿಸ್ತು. 5 ಲಕ್ಷಕ್ಕೆ 30% ಅಂದ್ರೆ ಎಷ್ಟಾಯ್ತು? ಆ 1.5 ಲಕ್ಷ ಸೇರಿ 6.5 ಲಕ್ಷ ರೂಪಾಯಿಗೆ ಏರಿಸ್ತು. ಮುಂಚೆ ಇದೇ ಕುವೆಂಪು ನಗರದವನು ಅಥವಾ ರಾಮಕೃಷ್ಣ ನಗರದವನು 5 ಲಕ್ಷ ರೂಪಾಯಿ ಮನೆಗೆ ಆಸ್ತಿ ತೆರಿಗೆನ ಬಹುಶಃ 8,000 ರಿಂದ 10,000 ರೂಪಾಯಿಗಳಷ್ಟು ಆಸ್ತಿ ತೆರಿಗೆನ ನಗರ ಪಾಲಿಕೆಗೆ ಪಾವತಿ ಮಾಡ್ತಾ ಇದ್ರು. ಈಗ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಆಗಿದ್ದು 30%, ಅದು 1.5 ಲಕ್ಷ ಜಾಸ್ತಿ ಆಯ್ತು. ಜೊತೆಗೆ ಇವರಿಗೆ 30% ಜಾಸ್ತಿ ಮಾಡೋದು ಹಳೆ ವ್ಯಾಲ್ಯೂಗಲ್ಲ, ಹೊಸ ವ್ಯಾಲ್ಯೂಗೆ 6.5 ಲಕ್ಷಕ್ಕೆ 30%.
ಹ್ಞೂ ಇಲ್ಲ, BJP.
ಆ 1.5 ಲಕ್ಷ ಬಹುಶಃ 9,000 ರೂಪಾಯಿ 8,000 ರೂಪಾಯಿ ಏನು ಕಂದಾಯ ಕಟ್ತಿದ್ದವ್ರದ್ದು ಈಗ 30 ಹೆಸರಿಗೆ 30,000. ಆದ್ರೆ ನೀವು ಅವ್ರನ್ನ ಟೇಬಲ್ ನಿನ್ನೆ ತಾನೇ ಪ್ರಾರಂಭ ಆಗಿರೋದು, ನಿನ್ನೆ ತಗೊಂಬಂದ್ರು ಒಬ್ರು, ಅವ್ರದ್ದು ನೋಡಿದ್ರೆ ನಾನು 14,400 ರೂಪಾಯಿ ಬರ್ತಾ ಇದೆ, ಆಲ್ಮೋಸ್ಟ್ ಡಬಲ್ ಆಗಿದೆ. ಇದೇ ಆಸ್ತಿ ತೆರಿಗೆ ಬೆಂಗಳೂರಿನಲ್ಲೂ ಆಯ್ತು. ಮೊನ್ನೆ ಬೆಂಗಳೂರಿನವರಿಗೆ ಜುಲೈ 31ನೇ ತಾರೀಕು ತನಕ ಆಸ್ತಿ ತೆರಿಗೆನ ಪಾವತಿಸಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಮೈಸೂರಿನವರಿಗೆ ಈ ಏಪ್ರಿಲ್ 30ರೊಳಗೆ ಮಾತ್ರ ಪಾವತಿ ಮಾಡಿಸ್ಬೇಕು, ಅದಕ್ಕೆ 5% ರಿಬೇಟ್ ಕೊಡ್ತೀವಿ ಅಂತ. ಯಾಕೆ ಮೈಸೂರನ್ನು ಕರ್ನಾಟಕದೊಳಗಿಲ್ವಾ? ಬೆಂಗಳೂರಿಗೊಂದು ಕಾನೂನು, ಮೈಸೂರಿನವ್ರಿಗೊಂದು ಕಾನೂನು ಯಾತಕ್ಕೆ? ಏನು ನಗರ ಪಾಲಿಕೆಯವರು ಇಷ್ಟೆಲ್ಲ ಕಂದಾಯ ವಸೂಲು ಮಾಡಿರೋದಂಥದ್ದು ನಿಮಗೆ ಒಂದು ಗೊತ್ತಿರಬೇಕು. ಎಲ್ಲೆಲ್ಲಿ ಖಾಲಿ ಸೈಟ್ಗಳಿದೆ, ಎಲ್ಲ ಏರಿಯಾಗಳಲ್ಲೂ ಖಾಲಿ ಸೈಟ್ಗಳು ನಿಮ್ಗೆಲ್ರಿಗೂ ಗೊತ್ತಿದೆ. ಆ ಖಾಲಿ ಸೈಟ್ಗಳಿಗೆ ಚದರಡಿಗೆ 2 ರೂಪಾಯಿ ಚಾರ್ಜ್ ಮಾಡ್ತಾರೆ ಕಾರ್ಪೊರೇಷನ್ ಅವರು. ಉದಾಹರಣೆಗೆ 30-40 ಸೈಟ್ ಏನಾದ್ರು ಖಾಲಿ ಇದ್ರೆ, ಬಿಲ್ಡಿಂಗ್ ಕಟ್ಟಿಲ್ಲ ಅಂದ್ರೆ 1200 ಅಡಿ ಇಂಟು 2 ರೂಪಾಯಿ, 12 24, 2400 ರೂಪಾಯಿನ ಸೈಟ್ ಕ್ಲೀನಿಂಗ್ ಚಾರ್ಜಸ್ ಅಂತ ನಗರ ಪಾಲಿಕೆಯವರು ವಸೂಲು ಮಾಡ್ತಾರೆ. ಯಾವುದಾದರೂ ಸೈಟು ಕ್ಲೀನ್ ಆಗಿರೋದನ್ನು ನೀವು ನೋಡಿದ್ದೀರಾ?
ಮತ್ತೆ ಕಳೆದ 2 ವರ್ಷಗಳಿಂದ ಒಂದೇ ಒಂದು ಸೈಟ್ನ ಕ್ಲೀನ್ ಮಾಡಿಸೋ ಗೋಜಿಗೆ ಹೋಗಿಲ್ಲ ಅವ್ರ ಕಾರ್ಪೊರೇಷನ್ ಅವರು. ಲೈಬ್ರರಿ ಸೆಸ್ ಅಂತ 3% ಚಾರ್ಜ್ ಮಾಡ್ತಾರೆ. ಯಾವ ವಾರ್ಡ್, ಬಹುಶಃ ಮೈಸೂರಿನಲ್ಲಿ 15-20 ವಾರ್ಡ್ಗಳಲ್ಲಿ ಲೈಬ್ರರಿ ಇರಬೇಕು. ಪ್ರತಿ ವಾರ್ಡ್ ಇವ್ರು ಲೈಬ್ರರಿ ಸೆಸ್ ಇಸ್ಕೊಂಡ್ಮೇಲೆ ಪ್ರತಿ ವಾರ್ಡ್ನಲ್ಲಿ ಲೈಬ್ರರಿ ಕಟ್ಟಬೇಕು ತಾನೆ. ಅಥವಾ ಕೇಂದ್ರ ಲೈಬ್ರರಿ ಕೊಟ್ಟು ಅವರಿಂದ ಒಂದು ರೂಮ್ ತೆಗೆದು ಅಲ್ಲಿ ಲೈಬ್ರರಿ ಮಾಡಬೇಕು ಅಂತ ಕಾನೂನು ಇರೋದು. ನಮಗೆ ಕಾನೂನು ಹೇಳ್ತಾನೆ ಇಷ್ಟು ಕಟ್ಟಬೇಕು ಅಂತ, ಅಲ್ಲಿ ಕಾನೂನು ಇಲ್ವ ಅವ್ರಿಗೆ? ಲೈಬ್ರರಿ ಸೆಸ್ ವಸೂಲು ಮಾಡ್ತಾರೆ, ಲೈಬ್ರರಿ ಮಾಡೋದಿಲ್ಲ. ಅದೇ ರೀತಿ ಎಜುಕೇಶನ್ ಅಂಡ್ ಹೆಲ್ತ್ ಸೆಸ್ ಎಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಮೊಹಲ್ಲಾವಾರು ಕ್ಲಿನಿಕ್ಗಳಿದೆ, ಮೊಹಲ್ಲಾವಾರು ಕ್ಲಿನಿಕ್ಗಳನ್ನ ಮಾಡಬೇಕು ಅಂತ ಇವ್ರಿಗಿದೆ ಕಾನೂನು. ಮೊಹಲ್ಲಾವಾರು ಕ್ಲಿನಿಕ್ಗಳನ್ನು ಮಾಡೋದಿಲ್ಲ. Health and libraries education cess ಅನ್ನು ಮಾಡ್ತಾರೆ ಸರ್ಕಾರ. ಆದ್ರೆ ಇವರು ಇರೋ 12 ಲಕ್ಷ ಜನದ ಹತ್ರನೂ ಇರೋ ಒಟ್ಟು 1.5 ಲಕ್ಷ ಮನೆಗಳ ಹತ್ರನೂ ಸೆಸ್ ಇಸ್ಕೋತಾರೆ, ಅವ್ರು ಯಾರಿಗೂ ಏನು ಕೊಡೋದಿಲ್ಲ. ಇದೆಲ್ಲದಕ್ಕಿಂತ ದುರಂತ ಅಂದ್ರೆ ನೀವೆಲ್ಲರಿಗೂ ಮೈಸೂರು ಇಡೀ ದೇಶದಲ್ಲಿ ಅತ್ಯಂತ ಸ್ವಚ್ಛ ನಗರ ಅಂತೇಳಿ ಮೊದಲನೇ ಸ್ಥಾನದಲ್ಲಿತ್ತು. ನಾವಿಷ್ಟೆಲ್ಲ ದುಡ್ಡು ಕೊಟ್ಟ ಮೇಲೆ ಇವತ್ತು ಮೈಸೂರು ಯಾವ ಸ್ಥಾನಕ್ಕೆ ಬಂದಿದೆ? 27ನೇ ಸ್ಥಾನಕ್ಕೆ ಬಂದಿದೆ. ಮೊದಲನೇ ಸ್ಥಾನದಲ್ಲಿದ್ದಂಥ ಮೈಸೂರು 27ನೇ ಸ್ಥಾನಕ್ಕೆ ಬಂದಿದೆ. ಇದು ನಗರ ಪಾಲಿಕೆ ಕಾರ್ಯವೈಖರಿ. ಬಹುಶಃ ಇದನ್ನ 100ನೇ ಸ್ಥಾನಕ್ಕೆ ತಲುಪಿಸೋ ಒಂದು ಗುರಿನ ಇವ್ರು ಇಟ್ಕೊಂಡಿದ್ದಾರೆ ಅಂತ ಕಾಣ್ತದೆ. ಅವತ್ತೊಂದು ದಿವಸ ನಾನು ಅವ್ರನ್ನ ಅಭಿನಂದಿಸ್ತೀನಿ, 100ನೇ ಸ್ಥಾನ ಆದಷ್ಟು ಬೇಗ ತಲುಪಿಸ್ಬಿಟ್ರು. ಯಾವ ರೋಡಿನಲ್ಲಿ ನೋಡಿ ರಸ್ತೆಗಳು ನಿರ್ಮಾಣ ಆಗಿರೋದಿಲ್ಲ. ಬರೀ ಇವ್ರ ಕೊಟ್ಟ ದುಡ್ಡನ್ನೆಲ್ಲ ಚರಂಡಿ ಆಗಿಯೋದಕ್ಕೆ ಆಗ್ತದೆ ಇವ್ರಿಗೆ. ಚರಂಡಿ ಆಗಿಯೋದೇ ಇವ್ರ ಕೆಲಸ. ಸೆಸ್ಗಳು ಪೂಲ್ಗಳು ಓವರ್ಫ್ಲೋ ಆಗ್ತಾ ಇರ್ತದೆ, ಕಂಪ್ಲೇಂಟ್ ಕೊಟ್ಟರೆ ಅಟೆಂಡ್ ಮಾಡೋದಿಲ್ಲ, ಧೋರಣೆಗಳಿಲ್ಲ. ಒಬ್ಬನೇ ನೀವು ಯಾವ್ದಾದ್ರು ಕಾರ್ಪೊರೇಷನ್ ಝೋನಲ್ ಆಫೀಸ್ಗೆ ಹೋಗಿ, ಇನ್ನು ಮೈಸೂರು ಸಿಟಿ ಕಾರ್ಪೊರೇಷನ್ ಅಂತ ಕರೆಯೋ ಬದಲು ಮೈಸೂರು ಸಿಟಿ ಕರಪ್ಷನ್ ಸೆಂಟರ್ ಅಂತ ಕರಿಬಹುದು. ಅಷ್ಟು ಭ್ರಷ್ಟಾಚಾರ ಇಲ್ಲಿ ತುಂಬಿ ತೊಳಗ್ತಾ ಇದೆ. ಯಾವ ಅಧಿಕಾರಿ ಜನಸಾಮಾನ್ಯರ ಬೆಲೆಗೆ ಮಾತಿಗೆ ಬೆಲೆ ಕೊಡೋದಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರು ಮೈಸೂರಿನಲ್ಲೇ ಇರೋದ್ರಿಂದ ಅವರಿಗೆ ಮತ್ತೊಮ್ಮೆ ನಿಮ್ಮ ಮೂಲಕ ಮನವಿ ಮಾಡ್ತೀನಿ, ನಗರ ಪಾಲಿಕೆಯವರು ಏನು 30% ತೆರಿಗೆನ ಹೆಚ್ಚಳ ಮಾಡಿದ್ದಾರೆ ಅದನ್ನ ಕೈ ಬಿಟ್ಟು ಹಳೆ ಕಂದಾಯನ ಮೈಸೂರು ಬರಗಾಲ ನಾವು ಎದುರಿಸ್ತಾ ಇರೋದ್ರಿಂದ ಬೆಂಗಳೂರಿನವರ ತರನೇ ಜುಲೈ 31 ತನಕ ಪಾವತಿ ಮಾಡಲಿಕ್ಕೆ ನಮಗೂ ಸಹ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಈ 30% ಆಸ್ತಿ ತೆರಿಗೆ ಹೆಚ್ಚಳ ಏನಾಗಿದೆ ಅದನ್ನ ಈ ಕೂಡಲೇ ಕೈ ಬಿಟ್ಟು ಮೈಸೂರಿನ ಜನರ ಕಷ್ಟಗಳಿಗೆ ಇವರು ಸ್ಪಂದಿಸಬೇಕು. ಯಾಕಂದ್ರೆ ಇವತ್ತು ಮೈಸೂರಿನಲ್ಲಿ ಇವತ್ತಿಗೂ ಇದ್ದಾರೆ. ದಯವಿಟ್ಟು ಇದನ್ನು ಮುಗಿಸಿ ಅವರು ನಿಮಗೆ ಸಿಕ್ಕಿದ ತಕ್ಷಣ ಈ ತರ ಬಿಜೆಪಿ ಅವರು ಹೇಳಿದ್ದಾರೆ ಅಂತ ನನ್ನ ಪರವಾಗಿ ನಿಮ್ಮ ಮೂಲಕ ಕೇಳ್ಕೊತೀನಿ. ಅವರಿಗೆ ಈ ಮನವಿಯನ್ನು ಸಲ್ಲಿಸಿ ಅವರ ಪ್ರತಿಕ್ರಿಯೆಯನ್ನು ತಿಳಿಸಿ ಮೈಸೂರು ನಗರಕ್ಕೆ ನೀವೆಲ್ಲ ಸಹಾಯ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊತಾ ನನ್ನ ಎರಡು ಮಾತು.
ಮಾಡಿರಿ.
ಅದಕ್ಕೆ ಅವ್ರಿಗೆ ಸಂಸ್ಕೃತಿ ಗೊತ್ತಿಲ್ಲ.
ಅಲ್ಲ, ನನಗೂ ಸಂಸ್ಕೃತಿ ನಾವು ಗೊತ್ತಿದ್ದಕ್ಕೆ ಅವ್ರಿಗೆ ಸಂಸ್ಕೃತಿ ಪಾಠನ ನಾನು ಮೊನ್ನೆ ಮಾಡಿದ್ದು. ಅವ್ರು ಆ ಪದಗಳು ಹೇಳದೇ ಇದ್ದಿದ್ರೆ ನಮ್ಮ ಸಂಸ್ಕೃತಿ ಅದು, ಅವ್ರು ಹೇಳ್ತಾ ಇರೋದು ಸಂಸ್ಕೃತಿ ಅಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಅಂದ್ರೆ ನಮ್ಗೆ ಅಷ್ಟು ಸಂಸ್ಕೃತಿ ಇದೆ ಅಂತ ಆಯ್ತು. ಸಂಸ್ಕೃತಿ ಬಗ್ಗೆ ಕಾಂಗ್ರೆಸ್ನವರಿಂದ ಪಾಠ ಕಲಿಯೋಷ್ಟು ಅಸಂಸ್ಕೃತರೇನಲ್ಲ ನಾವು, ನಾವೆಲ್ಲ ಸುಸಂಸ್ಕೃತರೇ.
ಸರ್, ಬಿಜೆಪಿಯವರು ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ನಾವು ಅವ್ರು ಹೇಳಿರೋ ಸುಳ್ಳನ್ನ ಮತ್ತು ನಾವು ಮಾಡಿರೋ ಅಭಿವೃದ್ಧಿ ಕೆಲಸಗಳನ್ನ ಹೇಳಿ ಈ ಚುನಾವಣೆಯಲ್ಲಿ ಪ್ರಚಾರ ಮಾಡ್ತೀವಿ ಅಂತ ಇವತ್ತು ಬೆಳಗ್ಗೆ ಸಿಎಂ ಹೇಳಿದ್ದಾರೆ ಸರ್.
ನಿಮ್ಗೆ ಇಲ್ಲೇ ಒಂದು ಲೆಕ್ಕಾಚಾರ ತೋರಿಸಿದ್ನಲ್ಲ ಸುಳ್ಳು ಯಾರು ಅಂತ. 1,80,000ದಲ್ಲಿ 18% ಅಂದ್ರೆ ಎಷ್ಟು? ಅವ್ರಿಗೆ ಕೇಳಿ ಇದು ಸುಳ್ಳ ನೀವು ನಿಜಾನ ಅಂತ. 1,80,000 ರೂಪಾಯಿನಲ್ಲಿ 18% ಹೋದ್ರೆ 12,000 ರೂಪಾಯಿ ತಲುಪ್ತು ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರೇ, ಅದು ಹೆಂಗೆ ಇನ್ನೊಂದ್ಸರಿ ಒಂದು ನಿಮಿಷ ಲೆಕ್ಕ ಹೇಳ್ಕೊಡಿ, ನಮಗೆ ಲೆಕ್ಕ ಬರೋದಿಲ್ಲ ನಮಗೆ ಅಂತ. ಅಲ್ಲೇ ನಿಮ್ಗೆ ಲೆಕ್ಕ ಸುಳ್ಳು ಯಾರು ಅನ್ನೋದು ಗೊತ್ತಾಗುತ್ತೆ. 1,80,000 ರೂಪಾಯಿನಲ್ಲಿ 18% ಹೋದ್ರೆ 12,000 ತಲುಪತ್ತೆ ಅಂತ ಹೇಳಿದ್ದೀರಾ. ಹಾಗಾಗಿ ಸುಳ್ಳು ಯಾವುದು ಅಂತ ನಾವು ಕೇಳಿದಕ್ಕೆ ಇದು ಹೇಳಿದ್ರು, ಇದು ಸುಳ್ಳು, ಅವರ ಕಣ್ಣಿಗೆ ಕಾಣೋಂಥ ಸುಳ್ಳು ಹೇಳಿದ್ದಾರೆ. ನಾನು ಇಷ್ಟೊತ್ತು ಹೇಳಿದ್ರೆ ಏನೇನು ಸುಳ್ಳು ಅಂತ. 20 ರೂಪಾಯಿ ಸ್ಟಾಂಪ್ ಪೇಪರ್ ಅವನು ಒಬ್ಬ ನಾನು ಪ್ರಾಮಾಣಿಕನಾಗಿದ್ದೀನಿ ಅಂತ ಬಿಳಿ ಪೇಪರ್ನಲ್ಲಿ ಬರ್ಕೊಟ್ರು ಪ್ರಾಮಾಣಿಕತೆನೆ. 20 ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ಬರ್ಕೊಟ್ರು ಪ್ರಾಮಾಣಿಕತೆನೆ. ಅಫಿಡವಿಟ್ ಅಂದ್ರೆ ಏನು? ಪ್ರಮಾಣ ಮಾಡೋದು, ಇನ್ನೇನು ಅಲ್ಲ. ನೀವು 20 ರೂಪಾಯಿ ಪೇಪರ್ ಮೇಲೆ ಪ್ರಮಾಣ ಮಾಡಿದ್ರೇನು, 200 ರೂಪಾಯಿ ಪೇಪರ್ ಮೇಲೆ ಪ್ರಮಾಣ ಮಾಡಿದ್ರೇನು? ನೀವು 100 ರೂಪಾಯಿ ಪೇಪರ್ ಮೇಲೆ ಯಾಕೆ ಪ್ರಮಾಣ ಮಾಡಬೇಕು ಅಂತ ಕೇಳ್ತೀರಾ? ನೀವು ಪ್ರಮಾಣ ಮಾಡೋದಷ್ಟೇ ಮುಖ್ಯ. ಎಷ್ಟು ರೂಪಾಯಿ ಮೇಲೆ ಅಂತ ಯಾಕೆ ಬೆಲೆ ಏರ್ಬಿಡುತ್ತೆ ನೀವು ಪ್ರಮಾಣದ್ದು? ಇಲ್ಲ, ಅವ್ರು ಸುಳ್ಳು ಎಷ್ಟು ಅಂತ ಗೊತ್ತಾಗ ನಾನು ನಿಮ್ಗೆ ಹೇಳ್ತಾ ಇರೋದು. ಜನರನ್ನ ದಡ್ರ ಮಾಡಕ್ ಹೋಗ್ಬೇಡಿ, ನೀವು ಬುದ್ಧಿವಂತರು, ಆದ್ರೆ ಜನರು ದಡ್ರಲ್ಲ. ಸಿದ್ದರಾಮಯ್ಯವ್ರ ಬುದ್ಧಿವಂತಿಕೆ ಬಗ್ಗೆ ನನಗೆ ಅನುಮಾನ ಇಲ್ಲ. ಅಷ್ಟೇ ಪ್ರಮಾಣದಲ್ಲಿ ನಮ್ಮ ನಾಗರಿಕರ ಜನರ ಆ ಬುದ್ಧಿವಂತನದ ಬಗ್ಗೆ ಇವರು ಅನುಮಾನ ಪಡೋದು ಬೇಡ. ಇವರು ಬುದ್ಧಿವಂತರಿದ್ದಾರೆ, ಇವ್ರು ಹೇಳೋದನ್ನೆಲ್ಲ ನಂಬಷ್ಟು ದಡ್ರಲ್ಲ ಅವರು.
ಕ್ಕಾಗಿ ನಾನು ಡಿಸೆಂಬರ್ ಅಲ್ಲೇನೆ ಮೋದಿ ಅವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದೆ. 5 ತಿಂಗಳಾಗೋಗಿದೆ, ಈವರೆಗೂ ಕೂಡ ಬರ ಪರಿಹಾರಕ್ಕೆ ಹಣ ಕೊಟ್ಟಿಲ್ಲ. ಇದು ಕರ್ನಾಟಕ ರಾಜ್ಯಕ್ಕೆ ಮಾಡ್ತಾ ಇರೋ ಅನ್ಯಾಯ ಅಂತ ಹೇಳಿದ್ದಾರೆ ಸರ್.
ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ, ಇದು ಕರ್ನಾಟಕ ಒಂದೇ ರಾಜ್ಯ ಇಲ್ಲ. ನಮ್ಮ ಭಾರತದ ಒಕ್ಕೂಟದಲ್ಲಿ 30 ರಾಜ್ಯಗಳು, 7 ಕೇಂದ್ರಾಡಳಿತ ಪ್ರದೇಶಗಳಿವೆ. ಯಾರೂ ದೂಷಣೆ ಮಾಡದೇ ಇರೋರು ಇವರೊಬ್ಬರೇ ಯಾತಕ್ಕೆ ಮಾಡ್ತಾರೆ? ಈ ರೀತಿ ಅನ್ಯಾಯ ಬೇರೆ ರಾಜ್ಯಕ್ಕೂ ಆಗಿರ್ಬೇಕಲ್ವಾ? ಇವರು ಸರಿಯಾಗಿ ಕೇಳಿಲ್ಲ. ಕೇಳಿದ್ರೆ ಕೊಡೋದಕ್ಕೆ ಅವ್ರೇನು ಕೈಯಿಂದ ಕೇಂದ್ರ ಸರ್ಕಾರನವ್ರು ಜೋಬಿನ ಕೊಡ್ತಾರ? ಇವ್ರ ಭಾಗ ಏನಿದೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಇವ್ರು ಕೇಳೋ ರೀತಿನಲ್ಲಿ ಕೇಳಿಲ್ಲ, ಅವ್ರು ದೂಷಣೆ ಮಾಡಕ್ಕೆ ಅಂತಲೇ ಕೂತಿರೋದು ಇವರು. ಯಾತಕ್ಕೆ ಕೊಡೋದಿಲ್ಲ? ಕೊಡ್ತಾರೆ. ಇವ್ರು ಕೇಳೋ ರೀತಿಯಲ್ಲಿ ಕೇಳಿಲ್ಲ, ಅಥವಾ ಇವ್ರಿಗೆ ಕೇಳದೇ ಇದ್ರು ಆಟೋಮೆಟಿಕ್ ಆಗಿ ಬಂದು ಬಿಡುವಂತ ದುಡ್ಡುಗಳಿದೆ ಕೇಂದ್ರ ಸರ್ಕಾರದಿಂದ.
ಅಂದ್ರೆ ಅವ್ರ ಮನೆಯಿಂದ ಏನ್ ಕೊಡಲ್ವಲ್ಲ, ನಾವು ಕೊಟ್ಟಿರೋ ಟ್ಯಾಕ್ಸ್ ದುಡ್ಡೇ ಕೊಡ್ತಾರೆ.
ಏನ್ ಇವ್ರೇನ್ ಮನೆಯಿಂದ ಕೊಡ್ತಾರ? ಸಿದ್ದರಾಮಯ್ಯನವ್ರು ಅವ್ರ ಮನೇಲಿ ಯಾವ್ದಾದ್ರು ಕೊಟ್ಟಿದಾರ? ನಾನು ನಿಮ್ಗೆ ಹೇಳಿದ್ನಲ್ಲ, ಇದೆಲ್ಲ ದುಡ್ಡು ಎಲ್ಲಿಂದ ಕೊಡ್ತಿದ್ದಾರೆ ಅಂತ. 20 ರೂಪಾಯಿ ಪೇಪರ್ನ 500 ರೂಪಾಯಿ ಮಾಡ್ಬಿಟ್ಟೆ ಕೊಡ್ತಿರೋದು, 40 ರೂಪಾಯಿ ಪೆಟ್ರೋಲ್ ದುಡ್ಡಿಂದಾನೇ ಕೊಡ್ತಿರೋದು.
ಯಾರೇನು ಮನೆಯಿಂದ ಕೊಡೋದಿಲ್ಲ, ಅನ್ನಕ್ಕೆ ಸರಿಯಾಗಿ ವಿತರಣೆ ಮಾಡ್ಬೇಕಷ್ಟೇ. ಇವ್ರ ಮನೆಗೆ ತಗೊಂಡೋಗದೆ ಇದ್ರೆ ಸಾಕು ನಮ್ಗೆ, ಇವ್ರ ಮನೆಯಿಂದ ತರೋದ್ ಬೇಡ. ಸಿದ್ದರಾಮಯ್ಯನವರಾಗ್ಲಿ ಅವ್ರ ಸಂಗಾತಿಗಳು ನೀವೆಲ್ಲ ಕೇಳ್ತೀರ, ನಾವೆಲ್ಲ ಕೇಳಿ, ನಾ ಹೇಳಿದ್ನಲ್ಲ ಆಗ್ಲೇ ಕರಪ್ಷನ್ ಅಂತ. ಇವ್ರು ಮನೆಗೆ ತಗೊಂಡೋಗದೆ ಇದ್ರು ಸಾಕು, ತರೋದ್ ಬೇಡ ಇವರು.
ಬಿಜೆಪಿಯವರು ಅಧಿಕಾರಕ್ಕೆ ಬಂದ್ರೆ ಬಡವರ ಕಾರ್ಯಕ್ರಮಗಳೆಲ್ಲ ನಿಂತೋಗ್ತವೆ, ಹಂಗಾಗಿ ಅಧಿಕಾರದಿಂದ ದೂರ ಇಡಿ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಇವತ್ತು.
ಯಾವ ಕಾರ್ಯಕ್ರಮ ನಿಂತಿದೆ ಸುಮ್ಮನೆ ನಾವು ಸಾರಾಸಗಟು ಹೇಳೋದಲ್ಲ. ಇಡೀ ದೇಶದಲ್ಲಿ ಮಾಡದೇ ಇರೋಂಥ ಬಡ ಮಕ್ಕಳಿಗೆ ಸೈಕಲ್ ಕೊಟ್ರು, ಇಡೀ ದೇಶದಲ್ಲಿ ಯಾರೂ ಕೊಟ್ಟಿರ್ಲಿಲ್ಲ. ಯೂನಿಫಾರ್ಮ್ ಕೊಟ್ರು ಬಡವರ ಮಕ್ಕಳಿಗೆ, ಇಡೀ ಬಡವರ ಮಕ್ಕಳು ಅಷ್ಟೇ ಅಲ್ಲ, ಎಲ್ಲ ಶಾಲಾ ಮಕ್ಕಳಿಗೂ ಕೊಟ್ರು, ಸೈಕಲ್ ಕೊಟ್ರು. ಬೀದಿನಲ್ಲಿ ನಮ್ಗೆ ಸಂತೋಷ ಆಗೋದು, ಹಳ್ಳಿಗಳೇ ಹೋಗ್ತಾ ಇದ್ರೆ ಗಂಟೆಗಟ್ಟಲೆ ಕಾಯ್ತಾ ಇದ್ರು ಮಕ್ಕಳು. ಈಗ ಸೈಕಲ್ ಅಲ್ಲಿ ಖುಷಿಯಿಂದ ಈಗ ಎಲ್ಲೋಯ್ತು, ಈಗ ಸೈಕಲ್ ಕೊಡೋದು ನಿಲ್ತವ್ರು ಯಾರು? ಕಳೆದ ಬಾರಿ ಸಿದ್ದರಾಮಯ್ಯನವರು ಬಂದಾಗ ಯಡಿಯೂರಪ್ಪನವ್ರು ಮಾಡಿದಂತ ಅಷ್ಟು ಸ್ಕೀಮ್ಗಳನ್ನ ನಿಲ್ಸಿದ್ದು ಸಿದ್ದರಾಮಯ್ಯನವರು. ಬಡವರ ಮಕ್ಕಳನ್ನ ಸೈಕಲ್ನ ಕಿತ್ಕೊಂಡಿದ್ದು ಸಿದ್ದರಾಮಯ್ಯನವರು, ಮಧ್ಯಾಹ್ನದ ಊಟನ ಕಿತ್ಕೊಂಡವ್ರು ಸಿದ್ದರಾಮಯ್ಯನವರು. ಕೊಟ್ಟಿದ್ದ ಯಡಿಯೂರಪ್ಪನವ್ರಿಗಾಗ್ಲಿ ಬಿಜೆಪಿಗೆ ಕೊಟ್ಟಿದ್ದು ಗೊತ್ತಿದೆ ಹೊರತು ಕಿತ್ಕೊಂಡಿದ್ದು ಗೊತ್ತಿಲ್ಲ. ಕಿತ್ಕೊಂಡಿರೋದೆಲ್ಲ ಇವರು, ಇವ್ರು ಕೊಟ್ಟಿರೋದೆಲ್ಲ ಈ ತರ. ಧನ್ಯವಾದಗಳು.
Nandini, Bharat News TV, Mysore.